Hi hello welcome to the channel. ಇವತ್ತು ನಾವು ತುಂಗಭದ್ರಾ ಜಾಲಾಶಯ ನೋಡಕ್ಕೆ ಹೋಗ್ತಾ ಇದ್ದೀವಿ. ಹುಡುಗರೆಲ್ಲ ಮುಂದೆ ಹೋಗಿದ್ದಾರೆ ಆಲ್ರೆಡಿ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ಹಿಂದೆ ನಮ್ಮ ಅಕ್ಕ ನೋಡ್ರಿ, ಕಾಲು ಸುಸ್ತಾಗೈತಿ, ಕಾಲು ಸರ್ಸ್ಕಂತ ಬರಕತ್ತ. ನಾವು ಸ್ವಲ್ಪ ಮುಂದೆ ಹೋಗ್ಬೇಕು, ಅಲ್ಲೆಲ್ಲರಿಗೆ ಅಲೋ ಇಲ್ಲ. ಹಂಗಾಗಿ ನಮಗೆ ಪರಿಚಯ ಇದ್ದಾನೆ ನಮ್ಮ ತಮ್ಮ ಒಬ್ಬನು, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಡ್ಕೊತ. ಹುಡುಗರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ ಬೈಕಲ್ಲಿ. ಬೈಕಲ್ಲಿ ನಮಗೆ ಜಾಗ ಸಾಕಾಗ್ಲಾರ್ದಕ್ಕೆ ನಾವು ನಡ್ಕಂತ ಹೊಂಟಿದೀವಿ. ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ. ಹಾಂ, ಗೇಟ್ ಎಲ್ಲ ಗೇಟ್ ಓಪನ್ ಆಗಿದಾವು, ತುಂಗಭದ್ರಾ ಡ್ಯಾಮ್ ಗೇಟ್ಗಳು. ಇಲ್ಲೇ ಅಂದ್ರೆ ಅನ್ಸುತ್ತಲ್ಲ,
ಅರಗೇರಿ ಸರ್.
ರಿಟೈರ್ಡ್ ಆದ್ರಲ್ಲ.
ಇದು ಮೈಸೂರಲ್ಲೇ ಇದಾರ?
ಹಾ, ಕಡ್ಕೊಳ.
ಹ್ಮ್ ಹ್ಮ್ ಅವ್ರೊಬ್ರನ್ನ ದೂರ ಇಲ್ಲ.
ಹಾ ಅಕ್ಕ, ಅವ್ರೊಬ್ರು.
ಅಲ್ಲಿ ನೋಡಿ ಹೆಂಗ್ ಕಾಣಿಸುತ್ತೆ ಆ ಕಡೆ ಯಂತ್ರ.
ಉಳಿದ್ರೆಲ್ಲ ಇಲ್ಲೇ ಲೋಕಲ್ ಅಕ್ಕ, ಚಿಕ್ಸಿಂದೋಗಿ, ಕೊಪ್ಪಳ, ಬೂದಿಹಾಳು, ರಾಮದುರ್ಗ.
ಅವರ ಕರ್ಕೊಂಡು ಹೋಕಾರ, ಅದ ನೀರ ಕರ್ಕೊಂಡು ಹೋಕತಿ ನೋಡುವ.
ಚಿನ್ನ ಕಸ ನೋಡಲ್ಲ ಎಷ್ಟು ಕುಂತೈತಿ.
ಹಾ ಗೇಟ್ ಅಪ್ಪ, ತುಂಗಭದ್ರಾ ಗೇಟ್ ಹತ್ರ ಬಂದಿದೀವಿ. ಎಷ್ಟು ಸೂಪರ್ ಕಾಣ್ತೈತಿ, ಬಿದ್ದ್ಬಿಟ್ರ ಅದ್ರ ಮುಗೀತ್ ಕತೆ ಅಂತ.
ಅಯ್ಯೋ.
ಎಲ್ಲರಿಗೂ ಎಷ್ಟು ನೀರಿನ ಸೌಂಡ್ ಎಷ್ಟು ಕೇಳ್ತೈತಿ ನೋಡ್ರಿ. ಬ್ಯಾಕ್ ವಿಡಿಯೋ ಮಾಡ್ತೀನಿ ಗೊತ್ತಾಗ್ತೈತಿ. ನೇತ್ರ ನೀನ್ ಆತನ್ ಕಾಪಾಡ್ಕೊಂಡ್ ಕೆಲಸ
ನೀರಿಲ್ಲ ಇಲ್ಲ
ಅಲ್ಲ. ಆ ನೀರ್ ಬೀಳಕ್ ಪೂರ್ತಿ ಹೊಗೆ ನೋಡು, ನೀರ್ ಬೀಳ್ತಿದವಲ್ಲ ಹೊಗೆ ಹೆಂಗ್ ಹೇಳ್ತಿದೆ ನೋಡು. ಕರೆಂಟ್ ಇಲ್ಲಿಂದ ಹೊಗೆ ಫುಲ್ ಸ್ಪೀಡ್ ಇದಾವ ನೀರ್.
ಹೌದು, ಬಹಳ ಬಿಸಿ ಅದ.
ಬಿಸಿ ಎಲ್ಲ ಕೋಲ್ಡ್ ಅದಾವ.
ಸಾಕು, ಮುಗೀತು ಕತೆ. ಹೋಗೇ ಬಿಡ್ಬೇಕು. ಬ್ಯಾಗ್ ಅಲ್ಲಿ ಇಡು, ಹೋಗು. ಬ್ಯಾಗ್ನಾಗ ಇಡು, ಹೋಗು ಫೋನು.
ಹುಷಾರಂಟಿ. ಸಾಕ್ ಸಾಕು.
ತೆಗಿದೆ ತೆಗಿ.